ಎಸ್ ಇನ್ನು ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರ ಆರೋಗ್ಯದಲ್ಲಿ ಅಲ್ಪ ಮಟ್ಟದ ಚೇತರಿಕೆ ಕಂಡು ಬಂದಿರುವಂಥದ್ದು. ಶ್ರೀ ಶರಣಬಸವೇಶ್ವರ ಸಂಸ್ಥಾನದ ಎಂಟನೇ ಪೀಠಾಧಿಪತಿಗಳಾದ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರ ಆರೋಗ್ಯದಲ್ಲಿ ಮತ್ತಷ್ಟು ಚೇತರಿಕೆ ಕಂಡು ಬಂದಿದೆ. ಕಲಬುರಗಿ ನಗರದ ಚಿರಾಯು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ತೊಂಬತ್ತೊಂದು ವರ್ಷದ ವಯಸ್ಸಿನ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರು ವಯೋಸಹಜ ಕಾಯಿಲೆಯಿಂದ ಬರುತ್ತಾ ಇದ್ರು. ಆ ಹಿನ್ನೆಲೆ ಕೊಂಚ ಲಂಗ್ಸ್ ಇನ್ಫೆಕ್ಷನ್ ಹಿನ್ನೆಲೆ ಅವ್ರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಅದಕ್ಕಾಗಿ ಭಕ್ತರಲ್ಲಿ ಎಲ್ಲೋ ಒಂದ್ ಕಡೆ ಆತಂಕ ಮನೆ ಮಾಡಿತ್ತು. ಆದರೆ ಸದ್ಯ ಡಾಕ್ಟರ್ ಅಪ್ಪ ಅವರ ಆರೋಗ್ಯದಲ್ಲಿ ಮತ್ತಷ್ಟು ಚೇತರಿಕೆ ಕಂಡು ಬಂದಿರುವಂಥದ್ದು. ಇನ್ನು ತಾವು ಪಕ್ಕದ ದೃಶ್ಯದಲ್ಲಿ ನೋಡ್ಬೋದು, ಚಿರಂಜೀವಿ ದೊಡ್ಡಪ್ಪ ಮತ್ತು ಡಾಕ್ಟರ್ ಅಪ್ಪ ಅವರ ಒಂದು ವಿಡಿಯೋನ ಈಗಾಗಲೇ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಕೂಡ ಆಗ್ತಿರುವಂಥದ್ದು. ಅಪ್ಪ ಅವರು ಆರೋಗ್ಯವಾಗಿದ್ದಾರೆ ಮತ್ತು ಏನು ಸಣ್ಣ ಪುಟ್ಟ ಲಂಗ್ಸ್ ಇನ್ಫೆಕ್ಷನ್ ಇರೋದ್ರಿಂದ ಅವ್ರನ್ನ ಅಡ್ಮಿಟ್ ಮಾಡಲಾಗಿತ್ತು. ಈಗ I C ಯುನಲ್ಲಿದ್ದು ಚಿಕಿತ್ಸೆ ಮುಂದುವರೆದಿದೆ ಅಂತ ಹೇಳಲಾಗ್ತಾ ಇದೆ.
ಅಪ್ಪ ಶರಣ ಬಸವಣ್ಣನಿ ಇಂಥ ನೆಲವೇ ಕೈಲಾಸಾಗಿ ಬೆಳಗುತ್ತಿರುವುದು. ಶರಣ ನಿಂತ ನೆಲವೇ ಕೈಲಾಸಾಗಿ ಬೆಳಗುತ್ತಿರುವುದು. ಕಲ್ಯಾಣ ಮಾಡಿದಿಯಪ್ಪ ಕಲಬುರಗಿಯ ಉದ, ಕಲ್ಲು ಸಹಿತ ಕೂಗುವಪ್ಪ ಸತ್ಯ ಸಾಕ್ಷಿಯ. ಕಲ್ಯಾಣ ಮಾಡಿದಿಯಪ್ಪ ಕಲಬುರಗಿಯ ಉದ, ಕಲ್ಲು ಸಹಿತ ಕೂಗುವಪ್ಪ ಸತ್ಯ ಸಾಕ್ಷಿಯ. ಬಳಲಿ ಬಂದ ಬಂಜೆಯಳಿಗೆ ಭಾಗ್ಯನಾಕನು, ಬಳಲಿ ಬಂದ ಬಂಜೆಯಳಿಗೆ ಭಾಗ್ಯದಾಕನು. ಚಲುವ ಮಕ್ಕಳನ್ನು ಕೊಟ್ಟು ಸಂತೈಪನು ಶರಣ, ಚಲುವ ಮಕ್ಕಳನ್ನು ಕೊಟ್ಟು ಸಂತೈಪನು. ಎಂತ ಶಕ್ತಿಯಪ್ಪ ಶರಣ ಬಸವಣ್ಣನಿ, ಇಂಥ ನೆಲವೇ ಕೈಲಾಸಾಗಿ ಬೆಳಗುತ್ತಿರುವುದು. ಶರಣ ನಿಂತ ನೆಲವೇ ಕೈಲಾಸಾಗಿ ಬೆಳಗುತ್ತಿರುವುದು. ದಯಾಮೂರ್ತಿ ನಿನ್ನ ಪುಣ್ಯ ದಾಸೋಹವ ನಿತ್ಯ, ಬಯಸಿ ಬಂದ ಭಕ್ತರಿಗೆ ಪ್ರಸಾದವ. ದಯಾಮೂರ್ತಿ ನಿನ್ನ ಪುಣ್ಯ ದಾಸೋಹವ ನಿತ್ಯ, ಬಯಸಿ ಬಂದ ಭಕ್ತರಿಗೆ ಪ್ರಸಾದವ. ಕೈಯ ಒಡ್ಡಿ ಬೇಡಿದವರಿಗೆ ಮಾದಾನಿಯೋ ನೀ.